ಸಾಯಂಕಾಲ ಆತು ಅಂದ್ರೆ ಸೊಸಿ ಗೆಳತಿ ಆಕಿನ ಮಾತಾಡ್ಸಕ್ಕೆ ಮನೆಗೆ ಬರ್ತಾಳ್ರಿ. ಪಾಪ ಇದು ಅತ್ತಿ ಹೊರಗೆ ಬಂದು ಕುಂದಿರ್ತೈತೆ ಅವಾಗ. ಯಾಕವ ನೀನು ಸೊಸಿ ಗೆಳತಿ ಬಂದ್ಗಳು ಹೊರಗೆ ಬಂದು ಕುಂದಿರ್ತಿ, ಯವ್ವ ನನ್ನ ಅಡ್ಕೆ ಅಂತ ಅಲ್ಲಿ ಕುಂತು ಕೇಳಲಾರಿ ನಾನು, ಅದಕ್ಕೆ ನಾ ಹೊರಗೆ ಬಂದು ಕುಂದಿರ್ತೀನಿ ಅಂತ ಪಾಪ ಅದು. ಹಂಗೆ ಅದು ಹೊರಗೆ ಬಂದು ಕುಂತಿತ್ತು. ಸೊಸಿ ಸೊಸಿ ಗೆಳತಿ ಮಾತಾಡಕತ್ತಿದ್ರು. ಐದೇನೋ ಎಂಟು ವರ್ಷದ ಒಂದು ಹುಡುಗಿ ಇತ್ತು. ಅವ್ರ ಮುಂದೆ ಬಂದು ಅವ್ರ ಅಜ್ಜಿ ಮುಂದೆ ನಿಂತು, ಅಜ್ಜಿ ನಿಂಗೆ ಡಮ್ ಅನ್ನಕ್ಕೆ ಬರಲ್ವಾ ಅಂತ. ಏಯ್ ಪಟಾಕಿ ಹಾರಿಸ್ಬೇಕಾಗಿತ್ತಾನೆ, ಬಾಯಲ್ಲಿ ಡಮ್ ಅನ್ನಂಗಿಲ್ಲ, ಪಟಾಕಿ ಹಾರಿಸ್ಬೇಕಾ, ದುಡ್ಡು ಬೇಕಾ, ಪಟಾಕಿ ಅಂತೆ. ನೀನು ಬಾಯಿಂದ ಡಮ್ ಅನ್ನಕ್ಕೆ ಬರಲ್ವಾ? ಬರ್ತದೆ. ಎಲ್ಲೇನು ಡಮ್ ಅಂತ ಅದು ಮುದುಕಿ ಪಾಪ. ಯಾಕೆ ಹಿಂಗೆ ಕೇಳ್ತಿ ಅಂದ್ರೆ ಹೇಳ್ತು, ಒಳಗಡೆ ಅಮ್ಮ ಅವ್ರ ಫ್ರೆಂಡ್ಗೆ ಹೇಳ್ತಿದ್ದಾರೆ, ನಮ್ಮ ಅತ್ತೆ ಡಮ್ ಅಂತಾನೇ ಇಲ್ಲ. ಈ ನಾವೆಲ್ಲ ಇದೇನು ಹೈದರಾಬಾದ್ ಕರ್ನಾಟಕ ಅಗ್ದಿ ಮುಸಲ್ಮಾನರು, ನಾವು ಅಗ್ದಿ ದೋಸ್ತು. ಅಣ್ಣ ಭಾಷೆಗೂ ಹೆಣ್ಣು ದೇಖ್ನೆ ಕೆ ಲಿಯೆ ಅವ ಮುಸ್ಲಿಂ ಆದರೂ ಇಲ್ಲೇ ಹುಟ್ಟು ಬೆಳೆದಿರ್ತಾನ, ನಮ್ಮ ಜೊತೆಗೆ ಬೆಳಿತಾನ, ನಮ್ಮ ಜೊತೆಗೆ ತಿಂತಾನ, ನಮ್ಮ ಜೊತೆಗೆ ಸಾಯ್ತಿರ್ತಾನೆ. ಅವನು ಮುಸ್ಲಿಮು ಹಿಂದಿ ಮನಿ ಮಾತು ಅನ್ನೋದಕ್ಕೆ ಅವ ಬೇಕಂತ ಇವ ಕನ್ನಡದಾಗ ಹಿಂದಿ ಮಾಡಿ ಹೇಳ್ತಿರ್ತಾನೆ ರೀ. ಅಣ್ಣ ಭಾಷೆಕ ಬಶೀರ ಮಾಲೂಮ್ ಕ್ಯಾ ತುಮೆ ಕ್ಯಾ ಬಾ ಅಂದವ. ಅಣ್ಣ ಭಾಷೆಗೂ ಹೆಣ್ಣು ದೇಖ್ನೆ ಕೆ ಲಿಯೆ ಒನ್ನೂರು ಗಯತ. ಕತ್ಲಂದ್ರೆ ಕತ್ಲ ಬಾ, ಹೆಣ್ಣು ನೋಡಕ ಬಗಲನ ಹಳ್ಳಿಗೆ ಜಾಯತ ದೇಖ್ ಬಶೀರ ಕೈಯಾಗ ಕಂದಿಲ್ ನೈ ಬ್ಯಾಟ್ರಿ ನೈ ಅಮಾಸಿ ಕತ್ಲ ಬಾ ಬಶೀರ, ಕತ್ಲಂದ್ರೆ ಕತ್ಲ ಬಾ, ಪೈದಲ್ಲ ಚಲ್ ರಹತ ಇವು ಉಸ್ ವಕ್ತ ಬಶೀರ ಕಳ್ಳಿ ಸಾಲ ಮೇ ಕರೆ ಹಾವು ಸಳ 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 ಸಳಗಯ ಕತ್ಲ ಅಮಾಸಿ ಕತ್ಲ ಬಾ ಅಂತಾನ. ಮತ್ತೆ ಅಮಾಸಿ ಕತ್ಲ ಬಾ ಕಳ್ಳಿ ಸಾಲ ಮೇ ಖಾವು ಸಳ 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 ಗಯ ತೂ ಕ್ಯಾ ಕರೆ ಬಾ ಅಂದವ. ಮೈ ಕ್ಯಾ ಕರ್ತು ಬಾ ಬಾಜಿಯಾಗ ಬಡಗಿತ ಬಡಗಿ ತಗೊಂಬೆ ಅನ್ನ ಹತ್ಯ ಹಾವು ಪುಸುಕನೆ ಗುದ್ಮಗಯ ಗುದ್ದು ಚೋಟಾ ತಾ ಬಶೀರ ಪೂರಾ ಹಾವು ಅಂದರ್ ನೈ ಗುಸ್ಯ ಬಾಲ್ ಇತ್ನೆ ಸೆ ಬಾಹರ್ ಬಚ ಮೈ ದೋ ಬಲಸೆ ಬಾಲ ಇವು ಪಕಡ್ಕೆ ನಾಗಪ್ಪಕ್ಕೂ ಹೊರಗೆಳೆ. ನಾಗಪ್ಪ ಹೊರಗಾಕು ಇವು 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 ಅಣ್ಯಾಲಗ್ಯ ಬಳೆ ಒಡಕ ಅದು ಹಾಳು ಹೆಡಿಯತ್ತಿ ಕಾಳಿಂಗ್ ಸರ್ಪ ಅನ್ರಿ ಅದು. ಅವ್ ಹೇಳೋದು ನೋಡ್ರಿ, ಇವು ಇವು ಅಣ್ಯಾಲಗ್ಯ ತೂ ಕ್ಯಾ ಕರೆ ಬಾ ಮೈ ಕ್ಯಾ ಕರ್ತು ಬಾ ಬಾಜುಯಾಗ ದೊಡ್ಡ ಕಲ್ಲು ಪಡ್ಯಾತ. ಕಲ್ಲು ತೊಗೊಂಡೇಕ್ ನಾಗಪ್ಪ ಹೆಡಿಕು ಮಾರ ಮಾರ್ಯ ಎತ್ತಿ ಹಾಕ್ಯಾ ಕಲ್ಲು. ನಾಗಪ್ಪ ಬೆನ್ನ ಹತ್ಯ ಮುಜೆ ನೀವು ಕುಂಡಿ ಕಾಲೇಜ್ಕೊಂಡು ಓಡ್ಯಾ. ಹಾ ಅದನ್ನ ನೋಡಿ ಓಡಿ ಹೋಗೋದನ್ನ ಸಹಿತ ಎಷ್ಟು ಚಂದ ಮಾತಾಡ್ತಾರೆ ನಮ್ಮ ಜನ ಅಂದ್ರೆ ಭಾಷಾ ಸೌಹಾರ್ದ ಕೋಮು ಸೌಹಾರ್ದವನ್ನ ಸಿಟಿಯವ್ರು ನಮ್ಮನ್ನು ನೋಡಿ ಕಲಿಬೇಕ್ರಿ, ನಮ್ಮನ್ನು ನೋಡಿ ಕಲಿಬೇಕು. ಹೌದಾ? ಈ ದೇಶದಲ್ಲಿ ಇವತ್ತು ಪ್ರೀತಿ ಅವಶ್ಯಕತೆ ಇದೆ. ಈ ದೇಶದಲ್ಲಿ ಇವತ್ತು ಭಾವನೆಗಳನ್ನು ಹಂಚಿಕೊಳ್ಬೇಕು, ಸಾಹಿತ್ಯವನ್ನು ಓದಬೇಕು. ದಯವಿಟ್ಟು ನಿಮ್ಮಲ್ಲಿ ಲೈಬ್ರರಿ ಸ್ವಲ್ಪ ಬಲಿಷ್ಠಗೊಳಿಸ್ರಿ. ಹಾಂ, ನಮ್ಮೂರಾಗ ದವಾಖಾನೆ ಆತ್ರಿ ಅಂದ್ರೆ ದೊಡ್ಡದಲ್ಲ, ರೋಗಿಗಳು ಜಾಸ್ತಿ ಆದ್ರಂತ ಅರ್ಥ. ಕೆಲವ್ರು ಭಾರಿ ಸಂತ ಏ ನಮ್ಮೂರಾಗ ಜೇಲ್ ಕಟ್ಸ್ಯಾರ್ರಿ ಅಂದ್ರೆ ಮಿಕ್ಕಿ ಬಿಟ್ಟತ್ತಂತವ. ಹ್ಞೂ ಅಲ್ಲಿ ಯಾರು ಹೊತ್ಕೊಂಡು ಹೋಗ್ಬೇಕು ಇವನ್ನ, ಇಲ್ಲೇ ಒಯ್ಯಲೇ ಗುಲ್ಬರ್ಗ ತನ ಇಲ್ಲಿ ಜಗ್ಗಾಗ್ಯಾವ. ಜೇಲಾದ್ರೆ ಹಿಗ್ಗ ಪಡಬಾರ್ದು, ಪೊಲೀಸ್ ಸ್ಟೇಷನ್ ಆದ್ರೆ ಹಿಗ್ಗ ಪಡಬಾರ್ದು. ಪೊಲೀಸ್ ಸ್ಟೇಷನ್ ಆತ ನಮ್ಮೂರಾಗ ಅಂದ್ರೆ ಕಳ್ಳರ ಹೆಚ್ಚಾಗ್ಯಾರ ಮಗನೇ ಅಂತ.
ಹಾಂ, ನಮ್ಮೂರಾಗ ಸಾಲ ಹೆಚ್ಚಾದ ಅನ್ಬೇಕು, ಗುಡಿ ಗುಂಡಾರಗಳು ಹೆಚ್ಚಾದ ಅನ್ಬೇಕು, ಲೈಬ್ರರಿ ಹೆಚ್ಚಾತ ಅನ್ಬೇಕಾಗ್ಲಿ. ಏ ನಮ್ಗೆ ಇನ್ನೊಂದು ಎರಡು ಪೊಲೀಸ್ ಸ್ಟೇಷನ್ ಬೇಕ್ರಿ, ಹ್ಞೂ ಹ್ಞೂ ನಮಗೊಂದು ಬಾಂಬ್ ಕಾರ್ಖಾನೆ ಬೇಕು ನಮ್ಮ ಊರಿಗೆ ಒಂದು ಕೇಳಿದ್ರು ಕೇಳಿದ್ರೆ ಮುಂದೆ. ಹೌದಾ ಸ್ನೇಹಿತರೆ? ಹಾಂ, ಅದಕ್ಕೆ ಜೀವನದಲ್ಲಿ ನೋಡ್ರಿ, ಇವತ್ತು ಎಲ್ಲ ವರ್ಗದವರು ಎಲ್ಲ ಪಾರ್ಟಿಯವರು ಬಂದಿರಿ ನಮ್ಮ ಕಾರ್ಯಕ್ರಮಕ್ಕೆ. ಹಾಂ, ಭೇದ ಭಾವ ಇಲ್ಲ, ನಗು ಎಲ್ಲರಿಗೂ ಬರ್ತೈತೆ. ಎರಡೇ ಎರಡು ಎಲ್ಲರಿಗೂ ಬರೋದು, ಒಂದು ನಗು, ಒಂದು ಅಳು. ಕಣ್ಣಾಗಿಂದ ನೀರು ಬರ್ತವ, ಬಾಯಿಯಿಂದ ನಗು ಬರ್ತೈತಿ. ಇವು ಇರೋವರೆಗೂ ಮನುಷ್ಯರಲ್ಲಿ ಜಾತಿ ಧರ್ಮಗಳಿಲ್ಲ. ನಕ್ಕವನೇ ಗೆದ್ದಾವ.
ಎಂತೆಂಥ ಅಡ್ವರ್ಟೈಸ್. ನಾವು ಈ ಬಯಲು ಮುಕ್ತ ಶೌಚಾಲಯಗಳನ್ನು ಮಾಡಬೇಕು, ಬೈಲಿಗೆ ಹೋಗಬಾರ್ರಿ ಅಂತ ಹೇಳಕ್ಕೆ ಒಂಬತ್ತು ಜನ ಉತ್ತರ ಕನ್ನಡದ ಕಲಾವಿದರು ಬಿಜಾಪುರ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಪ್ರವಾಸ ಹೋಗಿದ್ವಿ. ಒಂದು ವಾರ ಗೌರ್ಮೆಂಟ್ ನಮ್ಮನ್ನು ಕಳಿಸಿತ್ರಿ, ಬೈಲಿಗೆ ಹೋಗಬಾರ್ದು ಅಂತ ಹೇಳಿ, ಬೈಲಿಗೆ ಕುಂದ್ರಬಾರ್ದು ಅಂತ. ಏ ಎಂತೆಂಥ ಪಜೀತ್ರಿ. ವಿದ್ಯಾ ಬಾಲನ್ ಅಡ್ವರ್ಟೈಸ್ಮೆಂಟ್ ಬರ್ತೈತೆ ನೋಡ್ರಿಲ್ಲ, ಆಕೆ ಮನೆಯೊಳಗೆ ಸೇ ಸೇವಾವೃತ್ತಿಯಾಗಿ ಬರ್ತಾಳ, ಒಂದು ಹುಡುಗಿ ಚರಿಗೆ ತೊಗೊಂಡು ಆಕೆ ಮುಂದೆ ಹೋಗ್ತಾಳೆ. ಎಲ್ಲಿಗೆ ಹೊರಟೆ ಮಗಳೇ? ಬೈಲಲ್ಲಿ ಶೌಚ ಮಾಡಲು ಹೊರಟಿದ್ದೇನೆ. ಏನೋ ಬೈಲಲ್ಲಿ ಶೌಚ ಮಾಡುವಿಯಾ ಅಂತ ವಿದ್ಯಾ ಬಾಲನ್. ಈಕೆ ಪಡಸಲೆ ಕುಂದ್ರಬೇಕನವ ಮತ್ತೆ ಅಂತ ಆ ಹುಡುಗಿ. ಹಂಗೆ ಅಲ್ಲೂ ಹಿಂಗ ರೀ ಹೋಗ್ತೀವಿ, ಜನ ಸೇರ್ಯಾರ, ಪ್ರಾಣೇಶ್ ಬಂದಾನ, ಜೋಶಿ ಬಂದಾನ ಅಂತೇಳಿ ಜನ ಹಾಸ್ಯ ಮಾಡ್ತೀವಿ ಅಂತ ಬಂದಾರ. ನಾವು ಹಾಸ್ಯ ಮಾಡಲಿಲ್ಲ. ಬೈಲ್ನಾಗ ಶೌಚಕ್ಕೆ ಯಾರ್ಯಾರು ಹೋಗ್ತಾರೆ ಎದ್ದು ನಿಂದ್ರಿ ಅನ್ನೋದು, ಬೈಯೋದು ಮಾಡಕ್ಕೆ ಹತ್ತಿದವ್ರಿಗೆ. ಅಲ್ಲ ಮತ್ತೆ ಬೈಲಾಗ ಹೋಗೋದು ಎಲ್ಲೋ, ಬೈಲ್ ಎದಕ್ಕೈತೆ, ಗುಡ್ಡ ಎದಕ್ಕೈತೆ, ಹಿಂಗ್ರಿ ಮಂದಿ. ಹೆಂಗೆ ಅವ್ರನ್ನೆಲ್ಲ ನಾವು ಒಪ್ಪಿಸ್ಬೇಕು? ದೊಡ್ಡ ಸಮಸ್ಯೆ ಆಗೋಗ್ಬಿಡ್ತು. ಹದಿನೈದು ಸಾವಿರ ರೂಪಾಯಿ ಜಿಲ್ಲಾ ಪಂಚಾಯತ್ ಕೊಡ್ತದೆ, ಅದನ್ನ ತೊಗೊಂಡು ಬೈಲಿ ಶೌಚಗಳನ್ನ ಕಟ್ಟಿಸ್ಕೊಳ್ರಿ ನೀವು ಮನೆಯಲ್ಲಿ, ಅದ್ರಲ್ಲಿ ಹೋಗ್ಬೇಕು. ಏ ಹದಿನೈದು ಸಾವಿರ ತಗೊಂಡಿರಿ, ಹ್ಞೂ ಶೌಚಾಲಯನ ಕಟ್ಟಿಸಿರಿ, ಎಲ್ಲದು ಹೋಗಿ ನೋಡ್ತೀನಿ ರೀ, ಟೇಲರ್ ಅಂಗಡಿಗೆ ಶಾ ಬಾಡಿಗೆ ಕೊಟ್ಟಾರೆ ಅವ್ರು, ಮತ್ತೆ ತಾವು ತಾವು ಬೈಲಿಗೆ ಹೊಂಟಾರ. ಹಿಂಗಾದ್ರೆ ಸರ್ಕಾರದ ಯೋಜನೆಗಳು ಹೆಂಗೆ ಫಲಿಸ್ಬೇಕ್ರಿ? ಅದು ಈಟ ಕಟ್ಟಿಸಿರ್ತಾರೆ ಹದಿನೈದು ಸಾವಿರಕ್ಕೆ, ಅದ್ರಾಗ ಟೇಲರ್ ಹೋದ್ ಕುಂತ್ ಕುಂತಿರ್ತಾನೆ ಅವನು, ಅದು ಮಷಿನ್ ಗಾಲಿ ಹೊರಗೆ ಅವನೊಬ್ಬನ ಒಳಗೆ ಕುಂತಿರ್ತಿಲ್ಲ, ಅವನ ಹೊರಗೆ ಕುಂತು ಒಳಗೆ ಹೊಲಿತಿರ್ತಾನೆ, ಆಟ ಕಟ್ಸಿರ್ತಾರೆ. ಟಾಯ್ಲೆಟಿಗೆ ಕುಂದ್ರಲ್ಲ ಹೊಲಿಗೆ ಮಷಿನ್ ಮಾಡಿದ್ರೆ ಹಂಗೆ ಕಿರಾಣಿ ಅಂಗಡಿ ಇಟ್ಟಿರ್ತಾರೆ. ಅದಕ್ಕೆ ಅದಕ್ಕೆ ವಿಚಿತ್ರ ಐತೆ ನಮ್ಮ ಜನರ ಒಂದು ಮನೋಭಾವ. ನಾವು ಇವ್ರು ಬಳಸ್ಕೊಳ್ರಿ ಅಂತ ಹೇಳಿದಾಗ ಎಷ್ಟು ಅನುಭವಿಸಿದ್ವಿ. ಕೆಲವ್ರನ್ನ ಬಡಿಯಾಕೆ ಹೋಗಿದ್ರು, ಕುಂದ್ರಬೇಡ್ರಿ ಬೈಲಾಗ, ನಿನ್ನ ಮನೆ ಮುಂದೆ ಬಂದು ಕುಂತೀವಿ ನಾವು. ಹಾಂ, ಹೋಗೋ ಮುಂದೆ ಸಹಿತ ಎಂತೆಂಥ ಅನಾಹುತ. ಒಂದು ಹಳ್ಳಿಯಾಗ ಹೋಗಿವಿ, ಆದ್ರೆ ಹಳ್ಳಿ ಭಾಳ ಜಾಗೃತಿ ಇತ್ತು. ಆ ಜಾಗೃತಿ ಇದ್ದ ಹಳ್ಳಿ ಯಾವುದಲ್ಲ, ನಮ್ಮ ಮಹಾಮನಿಯವ್ರ ಹತ್ತಿ ಗೂಡೂರು. ಆ ಹಳ್ಳಿಗೆ ಎಂಟ್ರಾಗದಕ್ಕೆ ಜನ ನಮ್ಮ ಸ್ವಾಗತಕ್ಕೆ ನಿಂತಿದ್ರಿ, ಅತ್ತಾಗ ಇತ್ತಾಗ ಲೈನಾಗಿ ಹೆಣ್ಮಕ್ಳು. ನಾನಂದೆ, ಇನ್ನು ಎರಡು ಕಿಲೋಮೀಟ್ರ್ ಐತಿ ಊರು, ಎಷ್ಟು ದೂರ ನಮ್ಮ ನಿಂದಿರಿಸುವ ಮಾಮನಿ, ನಿಂದಿರಿಸಬಾರ್ದಾಗಿತ್ತಪ್ಪ ಅಂತ ನಾನು ನಾನು ಏನು ಹೇಳಿಲ್ಲ ಸರ್ ಅವ್ರಿಗೆ, ಯಾಕೆ ನಿಂತಾರೆ ಏನಂತ ಅವ ಅವ ಗೊತ್ತೈತೆ ಹೇಳುವಲ್ಲ ಮಗ. ಹಾಂ, ಒಂಟು ಲೈನಾಗಿ ನಿಂತ್ಬಿಟ್ಟಾರ್ರಿ. ನಾನು ತಡೆಯೋದಾಗಲಿಲ್ಲ, ಪೂರ್ತಿ ಒಬ್ಬ ಹೆಣ್ಮಗಳ ಹತ್ರ ಗಾಡಿ ಒಯ್ದು ಗ್ಲಾಸ್ ಇಳಿಸಿ ಲೈಟ್ ಹಾಕಿ, ಅಮ್ಮ ನಾ ಅಲ್ಲಿಗೆ ಬರ್ತೀನವ, ನಾನು ನೋಡೋಕೆ ಎಷ್ಟು ದೂರ ಯಾಕೆ ಬಂದು ನಿಂತಿ, ನಾ ಏನು ಮೋದಿ ಅಲ್ಲ ಹಿಂಗೆಲ್ಲ ಅಂದ್ರೆ, ಏ ಅಪ್ಪ ಲೈಟ್ ಹಾರಿಸಿ ಮುಂದಕ್ಕೆ ಹೋಗ ಸಾಕ ಅಂತ. ಮುಂದೆ ಹೋಗಿ ರೆಡಿಯಾಗಿ ಭಾಷಣ ಮಾಡೋ ಮುಂದೆ ನೋಡ್ತೀನಿ, ಹಂಗೆ ಅಂದು ಮುದುಕಿನ ಮುಂದೆ ಕೂತೈತಿ. ಹಾಂ, ಎಂತೆಂಥ ಅನುಭವ ರೀ. ಅದಕ್ಕೆ ಅನುಭವ.
ಎಷ್ಟು ಗುಟ್ಟುಗಳದಾವ ನಮ್ಮ ಹತ್ರ ಅಂದ್ರೆ ಎಲ್ಲರದು ಅವ್ರವ್ರ ಗುಟ್ಟು ಬೇರೆ. ಗಂಡ ಹೆಂಡತಿ ಸಲ ಪ್ರಾಣ ಕೊಡ್ತಾನ, ಆಕಿನೂ ಪ್ರಾಣ ಕೊಡ್ತಾಳ, ಆದ್ರೆ ಮೊಬೈಲ್ ಪಾಸ್ವರ್ಡ್ ಬಿಟ್ಟು ಕೊಡಂಗಿಲ್ಲ.
ರಾತ್ರಿ ಒಂದು ಹೊತ್ತಿನಾಗ ಗಂಡ್ಮಕ್ಳು ಎದಿ ಹಿಡ್ಕೊಂಡು ಯವ್ವ ಎದಿ ಚುಚ್ಚಾಕತ್ತೈತಿ ಅಂತ ಹಾಸಿಗೆ ಮೇಲೆ ಎದ್ದು ಕೂತ ಗಂಡ, ಯಾಕ್ರಿ ಭಾಳ ತ್ರಾಸಾಗತೈತಿ ಏನಂತ ಹೇಳ್ತ, ಹೌದು ಭಾಳ ತ್ರಾಸ ಆಗತೈತಿ, ಬಟ್ಟೆ ಹಿಂಡಿದಂಗೆ ಆಗಾಕತ್ತೈತಿ. ಅಯ್ಯೋ ಹೌದಾ, ಮತ್ತೆ ಉಸುರು ತೊಗೊಳೋದು ಕಷ್ಟ ಆಗಾಕತ್ತೈತಿ. ಯಪ್ಪ ಹೆಂಡ್ತಿ ಗಾಬರಿ ಆದಳ್ರಿ. ಗಾಬರಿಯಾಗಿ ಏನಂದ್ಲು, ಹೌದು ಭಾಳ ತ್ರಾಸ ಆಗತೈತೇನ್ರಿ, ಹ್ಞೂ ಎಲ್ ಐ ಸಿ ಬಾಂಡ್ಸ್ ಎಲ್ಲ ಎಲ್ಲಿ ಅದಾವ? ಹಾಂ, ಎಲ್ ಐ ಸಿ ಬಾಂಡ್ಸ್ ಎಲ್ಲಿ ಅದಾವ ಕೇಳ್ತಾರೆ. ಹಾಂ, ಆದರೂ ಒಬ್ಬ ಹೆಣ್ಮಕ್ಳು ಮೊದಲನೇ ಪ್ರಶ್ನೆ ಕೇಳೋದು ಬೈದ್ಬಿಟ್ಟವ, ಏನು ನಾನು ಈ ಪರಿಸ್ಥಿತಿ ಎಲ್ ಐ ಸಿ ಬಾಂಡ್ ಕೇಳ್ತಿಲ್ಲ. ಹಾಂ ತಾತ ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ, ಇಲ್ಲಿ ಮೊಬೈಲ್ ಕೊಡ್ರಿ ಅಂದ್ಲು. ಅವ ಮೊಬೈಲ್ ಕೊಟ್ಟ, ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ, ಪಾಸ್ವರ್ಡ್ ಹೇಳ್ರಿ ಅಂದ್ಲು. ಬ್ಯಾಡ್ತಾ ಎದಿ ಚುಚ್ಚೋದು ಹೋತಂದ. ಹಾಂ, ಹೆಂಗ ಆಗ್ಯಾವ ಅಂದ್ರೆ ಹಬ್ಬಿಲ್ಲ, ಹುಣ್ಣಿವಿಲ್ಲ, ಮಾನವೀಯ ಸಂಬಂಧಗಳಿಲ್ಲ. ಅಡ್ಗಿನೂ ಹಂಗಾಯವ. ಟಿ ವಿ ನೋಡೋ ಮಾಡ್ತೀರಿ ನೀವು, ಹೌದಿಲ್ಲ? ಟಿ ವಿ ನೋಡಿ ಹೊಸ ರುಚಿ ಮಾಡಿದವ್ರು ಯಾರಾದ್ರೂ ಅದಿರಿಲ್ಲ? ಚೆನ್ನಾಗಿ ಮಾಡ್ತಾರೆ, ನಾ ಬೈಯೋದಿಲ್ಲ, ಚೆನ್ನಾಗಿ ಮಾಡ್ತಾರೆ. ಕೆಲವು ಐಟಮ್ಸ್ ಭಾಳ ಚಂದ ಹೇಳ್ತಾರೆ. ಯಾರು ಮದಿರ ಸ್ವಲ್ಪ ಕೈ ಮ್ಯಾಗತ್ರಿ, ಹಾಂ ಲೈಟ್ ಹಾಕ್ರಿ ಅವ್ರ ಮ್ಯಾಗ, ಕರೆಕ್ಟ್ ಈಗ ಚಂದ ಕಾಣಕತ್ತಾರೆ, ವೆರಿ ಗುಡ್. ಯಾರು ಅಡಿಗೆ ನೋಡಿ ಹೊಸ ರುಚಿ ಮಾಡಿ ನಿಮ್ಮ ಮನೆ ಮಂದಿ ಬಡಿಸ್ತಾರಿದ್ರೆ ಸ್ವಲ್ಪ ಕೈ ಮ್ಯಾಗತ್ರಿ. ಗಂಡಸ್ರಲ್ಲ ಓಯಪ್ಪ, ಹೆಣ್ಮಕ್ಳು ಹತ್ರಿ, ಗಂಡ್ಮಕ್ಳು ಹತ್ತ. ಹಾಂ, ಯಾರೇ ಇಲ್ರವ? ಪೂರ್ತಿ ಎಲ್ಲ ಹೋಟೆಲ್ ತಂದು ಬಿಡ್ತಾರೇನ? ಹಾಂ, ಒಂದಿಬ್ರು ಮೂವರು ಎತ್ತಿದ್ದಾರೆ, thanks ಅಮ್ಮ. ಅವ್ರು ಮಾಡಿದ್ದು ತಿಂದವ್ರು ಯಾರು ಇಲ್ಲದಿರೇನಪ್ಪ? ಹ್ಞೂ, ಆಗಿವತ್ತು ನಡಿ ನಿಮ್ಮನ್ನು ಮಿಲ್ಟ್ರಿ ಮಾದೇವನ ಕಾಯ್ಬೇಕು. ಹಾಂ, ಏನು ಅಡಿಗಿರಿ ಅವು? ಏನು ಉತ್ತರ ಕರ್ನಾಟಕದವ್ರಿಗೆ ಬರೋದು ಅಡಿಗಿನ ಹೆಂಗದಾವ ನಮ್ಮ ಉತ್ತರ ಕರ್ನಾಟಕ? ಸಂಕೇಶ್ವರ, ಹುಕ್ಕೇರಿ, ಹಾಂ ಸಿದ್ಧಾರೂಢ ಮಠ, ಕೊಪ್ಪಳ ಗವಿಸಿದ್ದೇಶ್ವರ ಮಠ, ಜಾತ್ರೆಯಾಗ ಅಡ್ಗೆ ಮಾಡ್ತಾರೆ ರೀ. ಅಬ್ಬಬ್ಬ, ಅನ್ನನ ಕ್ವಾಣ್ಯಾಗ ಕೊಟ್ಟಿರ್ತಾರೆ, ರೂಮ್ನ್ಯಾಗ ಸಲಿಕೀಲೆ ಬೆಳಿತಾರೆ ಅನ್ನನ, ಕೈಲಿ ತುಂಬ್ಕೊಂಡಾದ್ರ ಚೀಲಗಟ್ಲೆ ಎಂಟೆಂಟು ಹತ್ತತ್ತು ಚೀಲ ರೈಸ್ ಮಾಡ್ಸಿರ್ತಾರೆ. ಎಲ್ಲಿ ಇಡ್ತಾರೆ ಅದನ್ನು? ಗೋಡೆಗೆ ಕೊಟ್ಟಿರ್ತಾರ, ಅದನ್ನು ಸಲಿಕೀಲೆ ಬೆಳೆದು ಬಕೆಟಿಗೆ ತುಂಬ ಬಡ್ಸಾಕ ಕಳಿಸ್ತಾರೆ. ಆ ಗೋಡೆಗೆ ಕೊಟ್ಟಿದ್ದ ಅನ್ನ ತೋರಿಸಿದ್ದೆ ಟಿ ವಿ ಆ್ಯಂಕರ್ಗೆ ನಾನು ಕರ್ಕೊಂಡು ಹೋಗಿ, my god it is a mountain of rice you know, ಇಷ್ಟು ಖರ್ಚಾಗುತ್ತೋ, ಹೇಗೆ ಖರ್ಚಾಗುತ್ತೆ, ಯಾರು ತಿಂತಾರೆ ಅಂದ್ರೆ ಅವ್ವ ಎರಡ ಪಂಕ್ತಿಗೆ ಮುಗಿತೈತವ. ಸ್ವಾಮಿಗಳು ಒಳಗೆ ಕುಂತು ಅಳ್ತಿರ್ತಾರ, ಎಷ್ಟು ಮಾಡಿದ್ರು ಈಡಾಗವಲ್ತಲ್ಲ, ಮತ್ತು ಮಂತ್ರ ಅಕ್ಷತೆ ಹಾಕ್ತಾರ, ಪೂಜೆ ಮಾಡಿ ಬರ್ತಾರ, ಆದರೂ ಅನ್ನ ಈಡಾಗೋದಿಲ್ಲ. ಹೆಂಗೆ ಉಣ್ತೀವಿ ನಾವು? ನಿಮ್ಮ ಮಕ್ಕಳು ಊಟ ಮಾಡಂಗಿಲ್ಲ ಅಂತ ನೀವು ಒಳಂಗಿದ್ರೆ ಸಮಾರಾಧನೆಗಳಿಗೆ ಕರ್ಕೊಂಡು ಹೋಗ್ರಿ ಮಕ್ಕಳನ್ನ. ಹೆಂಗೆ ಉಣ್ತಾವ ನೋಡ್ರಿಲ್ಲ, ಎಂದಾರ ಅನ್ನ ಕಂಡವಿಲ್ಲ ಅನ್ನೋ ಉಣ್ತಾವ. ಮನ್ಯಾಗ ಉಣ್ಣೋದಕ್ಕೆ ಒಲ್ಲೆ ಆಗೈತವು, ಅದ ಅವ್ವ ಅದ ಅಪ್ಪ, ಮತ್ತು ಅದ ಟಿ ವಿ ನೋಡ್ಕೊಂತ ಏನು ತಿಂತಾವ ನೋಡ್ತಿರಂಗಿಲ್ಲ ಅವು. ಹಾಂ, ಅದೇ ಸಮಾರಾಧನೆ ಕೂಡಿಸ್ರಿ, ಇನ್ನೀಟ್ ಇನ್ನೀಟ್ ನೀಡಿಸ್ಕೊಂಡು ಉಣ್ತಾವ. ಯಾಕ? ಆ ವಾತಾವರಣ ಅವ್ರಿಗೆ ಊಟ ಮಾಡುವಂಥ ಅಪಿಟೇಟ್ ಕೊಡ್ತೈತೆ. ಅಪಿಟೇಟ್ ನಮ್ಮ ಮಗುಗೆ ಅಪಿಟೇಟೇ ಇಲ್ಲ, ಹ್ಞೂ ಏನು ತಿನ್ನಲ್ಲ, ಓಡ್ತಿರ್ತಾರೆ ಹಿಂದೆ ನೋಡಿರಲ್ಲ ಮಕ್ಕಳಿಗೆ ಅನ್ನ ಕಲಿಸ್ಕೊಂಡದು ಮುಂದೆ ಮುಂದೆ ನಾವು ಹಿಂದಿಂದ ಹಾಂ ಓಡ್ತಿರ್ತಾರೆ. ಹಂಗೆ ಮಕ್ಕಳು ತಿಂತಾವ, ಹಂಗಾದ ಮಕ್ಕಳು ಪೌಷ್ಟಿಕದಿಂದ ಬೆಳೀತಾವ. ಏನು ಮಾಡ್ತಿರ ಅಂತ ತಿಂದು ಬೆಳಿಬೇಕ್ರಿ. ನಾವೆಲ್ಲ ಉಣ್ಣಾಕ ಬರ್ತಿದ್ವಿ ಮನ್ಯಾಗ, ಕೈ ತೊಗೊಳ್ರೋ ಅಂತಿದ್ದಮ್ಮ, ಯವ್ವ ನೀರಿನ ತ್ರಾಸ ಐತಿ, ಉಂಡಿಂದ ಕೈ ತೊಳ್ಕೊಬೇಕ ಬೇಡ, ಉಂಡಿನ ತೊಳ್ಕೊಂತೀವಿ, ಅದಕ್ಕಿಂತ ಮೊದಲು ಬೇಡ, ಉಂಡಿಂದ ಒಮ್ಮೆಲೆ ತೊಳ್ಕೊಂತೀವಿ ಅಂತ ಹೇಳ್ತಿದ್ವಿ ನಾವು. ಕೈ ಸಹಿತ ತೊಳ್ಕೊಳ್ಳಾರ್ದ ಮಣ್ಣಾಗ ಆಡಿ ತಿಂತಿದ್ದೀವಿ ರೀ, ಏನೂ ಆಗ್ತಿದ್ದಿಲ್ಲ. ಯಾಕಂದ್ರೆ ಒಳಗೆಲ್ಲ ಅರಗಿಸ್ಕೊಳೋ ಶಕ್ತಿ ಬಂದ್ಬಿಡುತ್ತೆ ಅದಕ್ಕೆ. Filtered water, filtered food, boiled food, ಹಿಂಗೆಲ್ಲ ಮಾಡಿ ಮಾಡಿ ನಾವು ಮಕ್ಕಳು ಭಾಳ ಡೆಲಿಕೇಟ್ ಮಾಡೀವಿ. ಹಿಂಗೆ ಗಟ್ಟಿಲ್ಲ ಮಕ್ಕಳು, ಸುಮ್ಮ ಸುಮ್ಮನೆ ಬೀಳ್ತಾವ, ಹಿಂಗಾಗಿಬಿಟ್ಟಿರ್ತಾವ್ರಿ, ಅಡ್ಡಾಡಕ್ಕೆ ಬರಂಗಿಲ್ಲ. ಆದ್ರೆ ಒಳಗೆ ಆರೋಗ್ಯ ಇರಂಗಿಲ್ಲ, ಬರೀ ಮೈ ಬಂದ್ಬಿಟ್ಟಿರ್ತಾವ. ನನ್ನ ವಯಸ್ಸು ಎಷ್ಟಿರ್ಬೋದು ರೀ ಈಗ?
ಬೆಂಗಳೂರಾಗ ಆದ್ರೆ ಭಾಳ ಚಂದ ಹೇಳ್ತಾರೆ ಸರ್, ಒಂದು ತರ್ಟಿ ಏಯ್ಟ್ ಫಾರ್ಟಿನ ಟ್ವೆಂಟಿ ಏಯ್ಟ್ ತರ್ಟಿನ ಭಾಳ ಸೌಮ್ಯರು. ಯಾಕೆ ಅಪಮಾನ ಮಾಡ್ಬೇಕು ಅವಂಗ? ಇವು ನಮ್ಮ ಕಡೆ ಹಂಗಲ್ರಿ, ಹುಬ್ಬಳ್ಳಿ ಬೆಳಗಾವ್. ನನಗೆ ವಯಸ್ಸು ಎಷ್ಟಾಗೈತೆ ಹೇಳ್ರಿ ಅಂತ, ಒಂದು ಎಂಬತ್ತದವನ್ರಿ ಅಂದೊಬ್ಬ. ಓ ಚೋಳ ಮಗನ ಎಂಬತ್ತ ನಿನ್ನ ಮುಂದೆ ನಿಂದಿರ್ತಿದ್ದೆ ನಾನು, ಎಂದ ಕುಣ್ಯಾಗಿರ್ತಿದ್ದೆ ಅಂತ ಹೇಳಿ. ಹಾಂ, ಐವತ್ತೆಂಟು ವರ್ಷ ನನಗೀಗ, ಫಿಫ್ಟಿ ಏಯ್ಟ್ ಇಯರ್ಸ್, ಇನ್ನೆರಡು ವರ್ಷ ಕರಳು ಮರಳು ಅರವತ್ತು ಅನಿಸ್ತೈತೆ? ಜಾಸ್ತಿ ಅನಿಸ್ತೈತೆ? ಚಟುವಟಿಕೆ ಇಲ್ಲ ಈಗಿನ ಮಕ್ಕಳಿಗೆ. ಸದಾ ಮನ್ಯಾಗ ಕುಂತು ಕುಂತು ಎದ್ದು ಹೋಗಕ್ಕೆ ಅಡ್ಡಾಡಕ್ಕೆ ಆಗೋದಿಲ್ಲ ಅಂತ ಸಮಾರಾಧನೆಗೆ ನಾವೆಲ್ಲ ಬಡಿಸ್ತಿದ್ವಿ ರೀ, ಒಂದೊಂದು ಎರಡು ಪಂಕ್ತಿ ಬಡಿಸಿ ಆಮೇಲೆ ಊಟ ಮಾಡ್ತಿದ್ವಿ. ಈಗಿನ ಮಕ್ಕಳಿಗೆ ಅದು ಇಲ್ಲ ಇಲ್ಲ. ಯಾಕಂದ್ರೆ ಎಲ್ಲ ಬ್ಯಾಗ್ನಾಗ ಫುಡ್ ತರ್ತಾರೆ. ಏನು ಯಾವ ಫುಡ್ ಅಂತೀರಿ ನೀವು? ಜಂಕ್ ಫುಡ್. ಹ್ಞೂ ತಂತಿ ಟ್ವೆಂಟಿ ಟಿ ಅಂತ ಅಲ್ಲೇ ನುಂಗಿ ಬಿಡೋದು. ನುಂಗುದ್ರಿ ಎಲ್ಲಾರ ಹಲ್ಲಿಂದ ಯಾರೂ ಒಗ್ಯಂಗಿಲ್ಲ. ದಯವಿಟ್ಟು ಬಾಯಾಗ ಮೂವತ್ತೆರಡು ಹಲ್ಲು ಯಾಕೆ ಅದಾವ ಗೊತ್ತೈತೆ ನಿಮ್ಗೆ? ಹೊಟ್ಟೆಯಾಗಿಲ್ಲ ಅದಕ್ಕದಾವ. ಹೊಟ್ಯಾಗ ಹಲ್ಲಿಲ್ಲ ಬಾಯಾಗ ಅಂದ್ರೆ ಮೂವತ್ತೆರಡು ಸಲ ಅಗಿಬೇಕು ಅದನ್ನ. ನಮ್ಮಲ್ಲಿ ಅಗಿಯುವುದಿಲ್ಲ, ಬರೇ ನುಂಗ್ತೀವಿ. ಹ್ಞೂ ಅದ್ರಾಗಂತೂ ಆ ಮ್ಯಾಗಿ ಟಿ ವಿ ನೋಡ್ಕೊಂಡು ನೀವು ಕುಂತಿರ್ತೀರಿ, ಮಕ್ಕಳು ಬರ್ತಾವೆ, mummy Maggi mummy Maggi mummy noodles mummy noodles, ದೋ ಮಿನಿಟ್ ಕಂದ ಟ್ರೀ ಟ್ರೀ ಟ್ರೀ. ಅದು ಒಂದು ಫುಡ್ಡ. ಅದು ಸಂಜೆ ಮುಂದೆ ಹಂಗೆ ಹೂ ಅಂತ ತಿಂದಿರ್ತಾರ ನೀವು ಅವರು ಸೇರಿ. ಅದು ಹೆಂಗೆ ಒಳಗೆ ಹೂ ಅದು ಮುಂಜಾನೆ ಪುಯ್ ಅಂತ ಹೊರಗೆ ಬರ್ತೈತ್ರಿ ಅದು. ಅಣ್ಣಮ್ಮಕ್ಕೆ ಹೋಗ್ತೀವಿ. ಅಣ್ಣಮ್ಮಗೂ ಇದಕ್ಕೂ ಎಷ್ಟು ವ್ಯತ್ಯಾಸ ರೀ? ಹಾಂ, ನನ್ನ ಜೀವನದಲ್ಲಿ ಬೆಂಗಳೂರು ಎಂಟ್ರಿ ಅಣ್ಣಮ್ಮದಿಂದಲೇ ಆದದ್ದು. ಇವತ್ತಿಗೂ ನಾವು ಬದುಕ್ತಿರೋದೇ ಅಣ್ಣಮ್ಮಗಳಿಂದ. ಏನು ಅಂತಲೇ ನಮಗೆ ಗೊತ್ತಿಲ್ಲ. ಅಣ್ಣಮ್ಮ ಯಾರು? ಹೆಣ್ಣು ದೇವತೆ ಅಂತಷ್ಟೇ. ನಮ್ಮ ಕಡೆ ದ್ಯಾಮವ್ವ ದುರ್ಗವ್ವ ಇರ್ತಾಳೆ, ಹೌದಾ? ನೋಡಿ ಇವತ್ತೆಲ್ಲಿ ಎಷ್ಟು ಡೀಸೆಂಟಾಗಿ ಕೂತಿದ್ದೀರಿ. ಹಾಂ, ನಮ್ಮ ಕಡೆನೇ ಲಕ್ಷ್ಯ ಇದೆ. ಈ ಅಣ್ಣಮ್ಮಗಳಿಗೆ ಹೋಗ್ತೀವಲ್ಲ, ಅಲ್ಲಿ ಹೋಗ್ಬೇಕು ಫಸ್ಟು. ಹಳ್ಳಿ ಪೇಷಂಟನ್ನು ನೀವು ಹ್ಯಾಂಡಲ್ ಮಾಡಿದಾಗ ಅದು ಸ್ಟೇಜ್ ಇಲ್ಲ ಸರ್. ಫಸ್ಟು ಈ ಮಾರ್ತಹಳ್ಳಿ ಇದೆಯಲ್ಲ, ಅದು ಎಲೆಕ್ಟ್ರಾನಿಕ್ ಸಿಟಿ, ಅಲ್ಲಿ ಫ್ಲೈಓವರ್ ಇರಲಿಲ್ಲ ಇನ್ನು. ಅಲ್ಲಿ ಒಂದು ಕಾರ್ಯಕ್ರಮ ನಂದು. ಸ್ಟೇಜ್ ಎಂಥದ್ದು ಗೊತ್ತಾ? ಎರಡು ಟ್ರ್ಯಾಕ್ಟರ್ ಟ್ರಾಲಿನ ಜಾಯಿಂಟ್ ಮಾಡಿದರು. ಅವು ಆ ಕಡೆ ಈ ಕಡೆ ಎಲ್ಲ ತೆಗೆದು ಅವ್ನು ಜಾಯಿಂಟ್ ಮಾಡಿದರು. ಅದ್ರ ಮೇಲೆ ಚೇರ್ ಕೂಡ ಇಲ್ಲ, ಅವ್ನು ಜಮ್ಖಾನ ಹಾಸಿದ್ರು ಅಷ್ಟೆ. ನಾನು ಹೋಗಿ ನಿಂತ್ಕೊಂಡೆ ಹಿಂಗೆ. ಹದಿನೈದು ನಿಮಿಷ ಮಾತಾಡಿದೆ, ನಗಲಿಲ್ಲ. ಏನು ಸರ್ ಯಾರು ನಗ್ತಾ ಇಲ್ಲ? ನಗ್ತಾರೆ ಸರ್, ಈಗ ನಮ್ಮ ಕೌನ್ಸಿಲರ್ ಬರ್ತಾರೆ, ಕೌನ್ಸಿಲರ್ ಬಂದ ಮೇಲೆ ನಗ್ತಾರೆ. ಇದೇ ನಾವು ನಗಿಸ್ತಾನ ಇಲ್ಲ ಸರ್, ಅವ್ನ ಕಾರ್ಯಕ್ರಮಕ್ಕೆ ಬರಬೇಕಾಗಿದೆ. ಸೊ ಹದಿನೈದು ನಿಮಿಷ ಆಯಿತು, ಹೊತ್ತು ಯಾರೂ ಮಾತಾಡಲಿಲ್ಲ. ಕೌನ್ಸಿಲರ್ ಬಂದ ನೋಡ್ರಿ, ಒಬ್ಬರು ಮಾ ನಗ್ತಾ ಇಲ್ಲ. ಬೇಜಾರಾಯ್ತು. ಆ ಕಡೆ ಈ ಕಡೆ ನೋಡಿದೆ, ಅವ್ನು ಬಂದ ಸರ್. ಹೇಗಿದ್ದ, ಗುಂಗುರು ಕೂದಲು, ಕಣ್ಣು ಗುಡ್ಡೆ ಕೆಂಪಿಗೆ ಅರ್ಧ ಹೊರಗೆ ಬಂದಿದೆ, ಕೊರಳಲ್ಲಿ ಇರೋ ಚೈನ್ನಿಂದ ನಾಯಿ ಕಟ್ಬೋದು ಅಂಥ ಗೋಲ್ಡ್ ಚೈನು, ಕೈಗಳಿಗೆ ಕಡಗ, ಹತ್ತು ಬೆರಳಿಗೆ ಹನ್ನೊಂದು ಉಂಗುರ. ಏನು ಕೆಲವರಿಗೆ ಬಂಗಾರದ ಕ್ರೇಜ್ ಇರುತ್ತೆ ಅಂದರೆ ಹೆಣ್ಮಕ್ಳಿಗಿರಲ್ಲ ಅಷ್ಟು ಕ್ರೇಜ್ ಬೆಂಗಳೂರಲ್ಲಿ ಬಂಗಾರದ ಕ್ರೇಜ್. ಅವನು ಬಂದ, ಸಾರ್ ಏನು ಗಲಾಟೆ ಜನರದು ಅಂದರೆ ಯಾರೂ ಮಾತು ಕೇಳೋಕೆ ರೆಡಿಲ್ಲ. ಏಯ್ ಕಾರ್ಪೊರೇಟರ್ ಬಂದ ಕಂಡ್ರೋ ಪಟಾಕಿ ಹಚ್ಚಿರಿ ಅಂದರು. ಅವನ ಕಾರ್ನಿಂದ ನನ್ನ ಕಾಲು ಬಿಡೋದವರೆಗೂ ಪಟಾಕಿ ಸರ. ಅದು ಡಮ್ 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 ಅಂತ ಇಲ್ಲಿವರೆಗೂ ಬಂದಾಗ ನಾನು ಇಬ್ಬಾಗ ಆಗ್ತೀನಿ ಅಂತ ಹಿಂದಕ್ಕೆ ಸರ್ಕಂಡೆ. ನಾನು ಹೇಳಿದೆ ಮಾತಾಡಿ ಸಾರ್ ಅಂದ. ಅವ್ನು ಬಂದು, ಏಯ್ ಅಣ್ಣಂಗೆ ಒಂದು ಚೇರ್ ಹಾಕ್ರು ಅಂದ. ಅವಾಗ ಒಂದು ಚೇರ್ ತಂದು ಹಾಕಿದ್ರು. ಅವ್ನು ನಾನು ಇಂಟ್ರೊಡ್ಯೂಸ್ ಮಾಡಿದೆ. ಇವತ್ತು ನೋಡಿ ನಮ್ಮ ಇಂಟ್ರೊಡ್ಯೂಸು ನೈಸಾಗಿ ಮಾಡಿಕೊಟ್ಟು ಎಷ್ಟು ಚೆನ್ನಾಗಿ ಕರೆದ್ರಿ, ಬರೋಕ್ಕೆ ಖುಷಿ ಆಗ್ತದೆ. ಅವನು ಮಾಡಿದೆ ಏನು, ಏಯ್ ಬಡ್ಡಿ ಮಕ್ಕಳ ಸುಮ್ಮನೆ ಕೂತ್ಕೊಳ್ಳಿ ಆಡಿಯನ್ಸ್ಗೆ, ಅಣ್ಣ ಭಾಳ ಫೇಮಸ್ಸು, ಅಣ್ಣ ಭಾಳ ಫೇಮಸ್ಸು, ಅಣ್ಣನ ಹೆಸರು ಕೇಳದಿರೋರು ಕರ್ನಾಟಕದಲ್ಲಿ ಯಾರೂ ಇಲ್ಲ. ಅಣ್ಣ ನಿನ್ನ ಹೆಸರೇನಣ್ಣ?
ಎದ್ದು ನಿಂತು ಗಂಗಾವತಿ ಪ್ರಾಣೇಶ ಕನ್ನಡ, ಹಾಂ ಅಣ್ಣ ಗಂಗಾವತಿ ಪ್ರಾಣೇಶ್ ಅಣ್ಣ, ಅಣ್ಣ ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಅಣ್ಣ ಹಾಡಾಡ್ತೀಯ ಡ್ಯಾನ್ಸ್ ಆಡ್ತೀಯ ಅಣ್ಣ, ಏನು ಮಾಡ್ತೀನಿ ನಾನು ಅನ್ನೋದೇ ಕಲ್ಪನೆ ಇಲ್ಲ ಅವನಿಗೆ. ಇಂಥಲ್ಲಿ ಮಾತಾಡಿದರೆ ಬೆಂಗಳೂರು ಏನು ಅನ್ನೋದು ಅರ್ಥ ಆಗುತ್ತೆ. ನಾವು ಫಸ್ಟಿಗೆ ಇಲ್ಲಿ ಏನಾದರೂ ಬಂದಿದ್ದರೆ ನಾವು ಇಷ್ಟೇ ಬೆಂಗಳೂರು ಅನ್ಕೊಂಡ್ಬಿಡ್ತಿದ್ವಿ. ಅದೊಂದು ಸಮುದ್ರ. ಅಲ್ಲಿ ಅವ್ರಿಗೆ ಏನು ಬೇಕಾದನ್ನು ಹೇಳ್ಬೇಕಲ್ಲ ಸರ್. ಇಲ್ಲಿ ಡಾಕ್ಟರ್ಗಳ ಬಗ್ಗೆ ಕ್ಲಾಸ್ ಜೋಕ್ಸು ನೋಡಿ, ನಾನು ಯಾವತ್ತೂ ನೋಟ್ಸ್ ತೆಗಿಯಲ್ಲ, ಕೇಳಿಬೇಕಾದ್ರೆ ಮಾಮನ್ ಇವತ್ತು ನೋಡಿದೆ ನಿಮಗೋಸ್ಕರ ಏನು ಹೇಳಬೇಕು ಇವ್ರಿಗೆ ಅಂತ. ಅಂಥ ಒಂದು ಬಂದಾಗ ಒಬ್ಬ ವ್ಯಕ್ತಿ ರೆಡಿ ಆಗ್ತಾನೆ, ಅವನಲ್ಲಿ ಹೊಸದು ಹುಟ್ಟಿಸ್ತಾನೆ. ಇದೆಲ್ಲ ಆಯಿತು ಸರ್, ಭಾಷಣ ಶುರು ಮಾಡಿದೆ, ಅಷ್ಟೊತ್ತಿಗೆ ಒಂದೂವರೆ ಗಂಟೆ ಆಗಿತ್ತು. ಇದೆಲ್ಲ ಮುಗಿಯೋದ್ರೊಳಗಡೆ ಆ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ದುಡ್ಡು ಬಂದಿಲ್ಲ ಅಂತ ಆ ಇಬ್ಬರು ಟ್ರ್ಯಾಕ್ಟರ್ ಡ್ರೈವರ್ಗಳು ಅವನು ಆ ಕಡೆ ಇವನು ಈ ಕಡೆ ಸ್ಟಾರ್ಟ್ ಮಾಡಿಬಿಟ್ರು. ಅವರು ಸ್ಟೇಟ್ ಸ್ಟೇಜ್ ಇಬ್ಬಾಗ ಆಗೋದು ಎಲ್ಲಾದರೂ ನೋಡಿದ್ದೀರಾ ಸರ್? ನನ್ನ ಕಾಲುಗಳು ಬ್ಯಾಲೆ, ರಷ್ಯನ್ ಬ್ಯಾಲೆ ಥರ. ಹಾಂ ಓ ಹೋ ಹೋ ಅಂತ ಕೂಗಿ ಯಾರೋ ಕೂಗಿದ್ರು ಬರಲಿಲ್ಲ ಅವರು. ದುಡ್ಡು ಹಿಡಿದ ಮೇಲೆ ರಿವರ್ಸ್ ತಗೊಂಡ್ರು ಅವರು. ಇಲ್ಲಾಂದರೆ ನಾವು ಅತಿಥಿನ ಕೊಂದೇ ಹೋಗ್ತೀವಿ ಅಂತ. ನನಗೆ ಇವತ್ತು ಅನಿಸ್ತಿರೋದೇನೋ, ಯಾಕಂತ ಹೇಳ್ತೀನಿ ಅಂದರೆ, ಅಂಥವನ್ನು ನಾವು ಫೇಸ್ ಮಾಡಿದ್ರಿಂದಲೇ ಇವತ್ತು ಇಂಥಲ್ಲಿ ಬಂದಿದ್ದೀವಿ ನಾವು ಅಂತ. ಕಷ್ಟದಿಂದ ಸುಖಕ್ಕೆ ಬರಬೇಕು. ಭಾಳಷ್ಟು ಜನ ಒಮ್ಮೆಲೆ ನಮಗೆ ಏ ಒಮ್ಮೆಲೆ ಅಶೋಕ್ ಹೋಟ್ಲಲ್ಲೇ ಸಿಗ್ಬೇಕಪ್ಪ, ವಿಂಡ್ಸರ್ ಮ್ಯಾನಲ್ಲೇ ಆಗ್ಬೇಕಪ್ಪ ಕಾರ್ಯಕ್ರಮ, ಏ ಆಡಿಟೋರಿಯಂ. ನಾವು ಅದನ್ನೂ ನೋಡಿದ್ದೀವಿ, ಇದನ್ನೂ ನೋಡಿದ್ದೀವಿ. ನಾನು ಸ್ವಲ್ಪ ಓದು ಜಾಸ್ತಿ. ಇಲ್ಲಿ ನಿಮ್ಮಲ್ಲಿ ಸಾಹಿತ್ಯ ಓದೋ ಅಭ್ಯಾಸ ಇದೆ ಮೇಡಮ್ ಯಾರಿಗಾದರೂ? ಸಾಹಿತ್ಯ ಓದ್ತೀರಾ? ಕಾದಂಬರಿ, ಕತೆ, ವೆರಿ ಗುಡ್, ಭಾಳ ಸಂತೋಷ. ಅದಕ್ಕೆ ನಾನು ಬುಕ್ಸ್ ಹೇಳಿದ್ದೆ, ನಾನು ಎಲ್ಲ ಕಡೆ ಬುಕ್ಸ್ ಮಾರಲ್ಲ. ಇವತ್ತು ಯಾಕೆ ತರಿಸ್ತೀನಿ ಅಂದರೆ, ಅದರಲ್ಲಿರ್ತಕ್ಕಂಥ ಕತೆಗಳು ನಿಮ್ಮ ಪೇಷಂಟ್ಗಳ ಜೊತೆ ಹೇಳೋದಕ್ಕೆ ಭಾಳ ಚೆನ್ನಾಗಿರ್ತವೆ. ಹಳ್ಳಿ ಪೇಷಂಟ್ಗಳು ನೋಡೋದಕ್ಕಿಂತ ಹೆಚ್ಚು ಮಾತಾಡಿಸ್ತಾರೆ ಪೇಷಂಟನ್ನು. ಇಲ್ಲಿ ಇಲ್ಲ. ಇಲ್ಲಿ ಫಸ್ಟ್ ನಾವು ನಿಮ್ಮಲ್ಲಿ ಎಲ್ಲರೂ ಅದೇ ಪದ್ಧತಿ ಇರುತ್ತೆ ಬೆಂಗಳೂರಿನಲ್ಲಿ, ಯಾಕಂದರೆ ಅನಿವಾರ್ಯ ನಿಮಗೆ ಅದು. ಅಲ್ಲಿ ಡಾಕ್ಟ್ರೇ ಅಲ್ಲ, ಕಂಪೌಂಡ್ರೇ ಅವನೇ, ಮಿಕ್ಸರ್ ಮಾಡೋದು ಅವನೇ, ಕೊಡೋದು ಅವನೇ, ಮನೆಗೆ ಬಂದು ಬಾಯಿಲಿ ಹಾಕ್ರಿ ಅಂತ ಹೇಳೋರು ಇದ್ದಾರೆ ಅವನಿಗೆ. ಹಾಂ, ಇಲ್ಲಿ ಫಸ್ಟ್ ಏನು ಮಾಡ್ಬೇಕು ನಾವು? ನರ್ಸ್ ಹತ್ರ ಹೋಗ್ಬೇಕು. ನಾವು ಅವಳು ನೋಡ್ತಿರ್ತೀವಾಗಲಿ, ಅವಳು ನಮ್ಮನ್ನು ಸತ್ರು ನೋಡಲ್ಲ. ಹೌದಾ? ಹೆಸರು ಹ್ಞೂ ಬಸವರಾಜ್, ಊರು ಗಂಗಾವತಿ, ಲಿಂಗ. ನೋಡಿ, ಬಸವರಾಜ್ ಅಂತ ಬೊಗಳಿದಾನ ಅವನು, ಲಿಂಗ ಅಂತ ಕೇಳ್ತ. ಅವ ಏನು ಹೇಳ್ಬೇಕ್ರಿ? ಕೊಳ್ಳಾಗೈತ್ರಿ ಅಂದ. ಅವ್ನು ಲಿಂಗಪ್ಪ ಕಟ್ಕೊಂಡಿದ್ದು ಅವನು ಹೇಳ್ದ. ಮೈ ಗಾಡ್ ಅಂತ ನೋಡಿ ಓ ಮೇಲ್ ಅಂತ ಬರಲ್ಲ. ಏನು ಪ್ರಾಬ್ಲಮ್ಮು? ಕಲ್ಲು ಮೇಡಮ್ ಅಂದ. ಕಿಡ್ನಿ ಸ್ಟೋನ್ ಅಂತ ಬರ್ದ್ಲು. ಮುಗೀತು. ಏನೋ ಒಂದು ಕೊಟ್ಲು, ಫೈಲ್ ತಗೊಂಡ ಹೋದ. ಹ್ಞೂ ಒಂದು ಅರ್ಧ ಗಂಟೆ ಕೂರಿಸಿದ್ರು. ಆಮೇಲೆಲ್ಲ ಬಟ್ಟೆ ಬಿಚ್ಚಿದ್ರು, ಒಂದು ಹಸಿರು ಗೌನ್ ಹಾಕಿದ್ರು, ಒಂದು ಟ್ರೈನಲ್ಲಿ ಒಂದು ಪದಾರ್ಥ ಆಯ್ತು ಅಂತ ತಳ್ಳಿಬಿಟ್ರು ಆಪ್ರೇಷನ್. ಓ ಟಿ ರೂಮ್ ಹತ್ತು, ಅವ್ನ ಹೆಂಡತಿ ಮಕ್ಕಳೆಲ್ಲ ಅಳ್ತಾ ಬಂದು ನಿಂತರು. ಡಾಕ್ಟ್ರುಗಳು ಒಳಗಡೆ, ಮತ್ತು ಅಲ್ಲಿ ಬೇರೆ ಡಾಕ್ಟ್ರುಗಳು, ಅವ್ರ ಕೈಯಲ್ಲೆಲ್ಲ ಅವನೇ ನಿಮ್ಮೆಲ್ಲ ಗ್ಲೌಸ್ ಗ್ಯೂಸೆಲ್ಲ ಹಾಕೊಂಡು ಕೈಲಿ ಹಿಡ್ಕೊಂಡು, ಹಾಂ ಎಲ್ಲಿ ಕಲ್ಲು ಅಂದರು. ಹಿಂದೆ ಲಾರ್ಯಾಗದವ್ರಿ ಅಂದವ.
ಡಾಕ್ಟ್ರು ಕಂಪೌಂಡ್ ಕಟ್ಟಿಸ್ತಿದ್ದಾನೆ, ಅವ್ನು ಲಾರಿಲಿ ಕಲ್ಲು ತಂದಾನೆ. ನರ್ಸ್ ಮುಂದೆ ಕಲ್ಲು ಅಂದ. ನೀವು ಮೆಡಿಕಲ್ನವ್ರಿಗೆ ಕಲ್ಲು ಅಂದರೆ ಅದು ಕಿಡ್ನಿ ಸ್ಟೋನ್ ಬಿಟ್ಟರೆ ಬೇರೆ ಕಲ್ಲೇ ಇಲ್ಲ ನಿಮ್ಮ ಜೀವನದಲ್ಲಿ, ಹೌದಾ? ಹಾಂ, ಹಾಗೇನಿಲ್ಲ ಅಂತೀರ. ಇದು ಹಾಸ್ಯ. ಯಾಕೆ ಹೇಳ್ತಿದ್ದೀನಿ ನಾನು ಅಂದರೆ, ನಿಮಗೂ ಜೀವನಾನುಭವ ಬೇಕು, ಅವನಿಗೂ ಓದಿನ ಮಹತ್ವ ತಿಳ್ಕೊಂಡಿರ್ಬೇಕು. ಅವನು ಎಲ್ಲಿ ಏನು ಮಾತಾಡಬೇಕು ಅಂತ ತಿಳ್ಕೊಳ್ಳೋದೇ ನಿಜವಾದಂಥ ವಿದ್ಯೆ. ಶಾಲೆಯಲ್ಲಿ ಡಿಗ್ರಿ ತೊಗೊಳ್ಳೋದಲ್ಲ ಅಂತ ಹೇಳ್ತಿದ್ರು ನಮ್ಮ ಗುರುಗಳು ಬೀಚಿಯವರು. ವೈದ್ಯರ ಬಗ್ಗೆ ನಮ್ಮ ಮಹಾಮನಿಯವರು ಒಂದೆರಡು ಜೋಕ್ಗಳನ್ನ ಹೇಳಿದ್ರು. ಇತ್ತೀಚೆಗೆ ನನ್ನೊಂದು ತುಂಬ ಫೇಮಸ್ ಆಗಿರೋ ಜೋಕು ಅಂದರೆ ಟ್ರಾಲ್ಗಳೆಲ್ಲ ಬಂದಿದೆ, ಶಾರ್ಟ್ಸ್ ಅಂತ ಏನು ಬರ್ತಲ್ಲ, ಶಾರ್ಟ್ಸ್ ಅಲ್ಲ, ಹಾಂ, ಶಾರ್ಟ್ಸಲ್ಲಿ ಏನು ಅಂದರೆ, ನೀವಿಷ್ಟು ನೋಡೋದಕ್ಕೆ ಚೆನ್ನಾಗಿದ್ದೀರಾ, ಎಲ್ಲರೂ ಗಂಡಸರು ಹೆಣ್ಮಕ್ಳು ಸೇರಿ, ಬರೀ ಒಬ್ರಿಗೆ ಹೇಳ್ತಿಲ್ಲ ನಾನು, ಇಷ್ಟು ಸ್ಲಿಮ್ ಆಗಿದ್ದೀರಾ, ನೀವು ಬರೆಯೋ ಪ್ರಿಸ್ಕ್ರಿಪ್ಷನ್ ಹಾಕಿ ಹಾಕಿ ಯಾರಿಗೂ ತಿಳಿಯಲ್ಲ. ಏನ್ರಿ ಡಾಕ್ಟ್ರ್ ಬರಹ ಅಂದರೆ ಅದು ಬ್ರಹ್ಮಲಿಪಿ ಅಂತ, ಹೌದಾ? ಬ್ರಹ್ಮಲಿಪಿನಾದರೂ ಓದ್ಬೋದು, ಡಾಕ್ಟ್ರ್ ಲಿಪಿ ಓದಕ್ಕೆ ಎಮ್ ಅಂತ ಬರೆದ್ರೆ ಮುಂದಿಂದು ಏನು ಅಂತ ಗೊತ್ತಾಗಲ್ಲ. ಹಾಂ, ಮಂಗ ನನ್ನ ಮಗನೇ ಅಂತನೋ, ಮೂಲೆ ಗುಂಪಾಗು ಅಂತಾನೋ, ಅದು ಮೆಟಾಸಿನ್ನೋ ಮೆಟಾಸಿಡ್ಡೋ ಏನೂ ಗೊತ್ತಿಲ್ಲ. ಅದನ್ನು ಓದುವಂಥ ಶಕ್ತಿ ಇರೋದು ಏಕಮಾತ್ರ ವ್ಯಕ್ತಿ ಯಾರಿಗೆ? ನಿಮ್ಮ ಪಕ್ಕದಲ್ಲಿರೋ ಮೆಡಿಕಲ್ ಶಾಪ್ ನಾನು. ಅವಂದೆಂಥ ಬ್ರಹ್ಮಜ್ಞಾನ, ಹಾಂ, ಬ್ರಹ್ಮಲಿಪಿ ಓದುವಂಥ ಬಡ್ಡಿ ಮಗ ಅವನು. ಹಾಂ, ಅದನ್ನು ಓದಿ ಟಕ್ ಅಂತ ಕೊಡ್ತಾನೆ. ಹಾಗೆ ನಿಮ್ಮಂಥ ಡಾಕ್ಟ್ರು ಬರೆದ್ರು, ಹಿಂದೆ ಮುಂದೆ ಎಲ್ಲ ಟ್ಯಾಬ್ಲೆಟ್ಸ್ ಬರೆದ್ರು. ಅವನು ತಗೊಂಡೋದ, ಬರಲಿಲ್ಲ. ಸಾಯಂಕಾಲ ಬಂದ, ಏನು ಸಾರ್ ಈ ಮೇಲ್ಗಡೆ ಬರೆದಿದ್ರಲ್ಲ ಅವು ನಾಲ್ಕು ಸಿಕ್ಕುವು, ಈ ಹಿಂದ್ಗಡೆ ಬರೆದಿರಲ್ಲ ಮೂರು, ಅವು ಸಿಗಲೇ ಇಲ್ಲ ಸರ್. ಹಣೆ ಹಣೆ ಚಚ್ಕೊಂಡು ಡಾಕ್ಟ್ರು, ಏ ಬಡ್ಡಿ ಮಗನೇ ಪೆನ್ ಮೂಡಲ್ಲ ಅಂತ ಗೀಚಿದ್ದ. ಡಾಕ್ಟ್ರೇ ಬಾಲ್ ಪೆನ್ ಮೂಡಲ್ಲ ಅಂತ ಗೀಚಿದ್ದ ಅದು. ಬಡ್ಡಿ ಮಗ ಮೆಡಿಕಲ್ ಶಾಪ್ನವನು ಮೈಸೂರಿಂದ ತರಿಸ್ಕೊಡ್ತೀನಿ ಅಂತ ಹೇಳಿದ ನೋಡಿ ಸರ್. ಎಂಥ ಅವಿನಾಭಾವ ಸಂಬಂಧ ಸರ್ ನಿಮಗೂ ಅವನಿಗೂ. ಹಾಂ, ಇದು ತಮಾಷೆನೇ ಇರ್ಬೋದು, ಆದರೆ ಎಷ್ಟು ನಗು ಉಕ್ಕಿಸ್ತಾ ಇದೆ ಅಂದರೆ ಇವತ್ತು ಈ ಸದ್ಯದ ಒಂದು ಎರಡು ಮೂರು ತಿಂಗಳಿಂದ ತುಂಬ ಫೇಮಸ್ ಆಗಿರೋಂಥ ಜೋಕ್ ಇದು.